ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ಕಲ್ಲನೆ ತಾಯಿ ಕಾಗೆಲ್ಲ ಅಲೆದು ಅರಗಿಳಿಗಳ ನೋಡಿ ಕರುಣೆಯಲ್ಲಿ ಹಾಡಿದೆ, ಕರುಣೆಯಲ್ಲಿ ಹಾಡಿದೆ. ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ. ಪ್ರೇಮದ ಪ್ರೀತಿ ಭಯವಿಲ್ಲ ನಿನಗೆ, ಅರಸನಗಳ ಪ್ರೇಮ ಅಲೆ ಕೊಡಗೊಡು ಪ್ರೇಮ.
ನನ್ನ ಪ್ರತಿಯೊಂದು ಕಾರ್ಯ ಸಫಲವಾಗಬೇಕು. ನಾನಿಂದು ಆ ಸಾಹುಕಾರನ ಮನೆ ಪ್ರವೇಶಿಸಲೇಬೇಕು. ಹಣದ ಋಣತ್ಕಾರದಿಂದ ಜಗಜಗಿಸುತ್ತಿರುವ ಪ್ರೇಮಿಯ ರೂಪರ ಸೃಷ್ಟಿಗೆ ಈ ಕಾಳಿಂಗನ ಕಾಮ ದೃಷ್ಟಿಯನ್ನು ಬೇರೆ ಆ ಕನ್ಯೆಯನ್ನು ಒರೆಸಿಕೊಂಡು ಆಮೇಲೆ ತೂಗಿ ನೋಡ್ತಾ ಈ ಬ್ರಹ್ಮಾಂಡವನ್ನು. Prema, what is sweet name, just miss you, just meet you. ಓಹೋ, ಇತ್ತ ಕಡೆಗೆ ಅವಳೇ ಬರುತ್ತಿದ್ದಂತೆ ಕಾಣುತ್ತದೆ. ಬರಲಿ ಬರಲಿ.
Get low when the whistle go.
ರೀ ಮಿಸ್ಟರ್, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ಳಿ.
Get low when the whistle go.
ಬಹುದಿನದಿಂದ ಕಾಯ್ದು ಕುಳಿತ ಬೇಟೆ ಇಂದು ತಾನಾಗಿಯೇ ಬಂದು ನನ್ನ ಪಂಜರದೊಳಗೆ ಬಿದ್ದಿತ್ತಲ್ಲ ಎಂದು ನೋಡಿದೆನು ಅಷ್ಟೆ.
ಓ ರಾಜ್ಕುಮಾರ, ಮೊದಲು ನಾನು ಯಾವ ಮನೆತನದ ಹೆಣ್ಣನ್ನೋದು ಸ್ವಲ್ಪ ಯೋಚನೆಯಿಂದ ಮಾತಾಡೋದನ್ನ ಕಲ್ತ್ಕೊಳ್ಳಿ.
ನೀನೊಬ್ಬಳು ಆಗರ್ಭ ಶ್ರೀಮಂತ ಮನೆತನದಲ್ಲಿ ಜನಿಸಿದ ಹೆಣ್ಣೆಂದು ನನಗೆ ಚೆನ್ನಾಗಿ ಗೊತ್ತು ಪ್ರೇಮ. ಆದರೆ ಏನು ಮಾಡುವುದು ಪ್ರೇಮ? ತುಂಬಿಗೆ ಶ್ರೀಮಂತನ ತೋಟದಲ್ಲಿ ಅರಳಿದ ಹೂಗಳು ಅಷ್ಟೇ, ಕಾಡಿನಲ್ಲಿ ಅರಳಿ ನಿಂತ ಹೂಗಳು ಅಷ್ಟೇ. ಒಟ್ಟಾರೆ ಆ ಹೂವಿನ ಮಕರಂದವನ್ನು ಹೀರುವುದು ಆ ದುಂಬಿಯ ಕೆಲಸ. ಆಗ ನಿನ್ನ ದೇಹದಿಂದ ಹೊರಸೂಸುತ್ತಿರುವ ಪರಿಮಳವನ್ನು ಚಲ್ಲನಗೆ.
ಏ, ಸ್ವಲ್ಪ ಬಾಯ್ ಬಿ ಹಿಡಿದು ಮಾತಾಡು. ಶ್ರೀಮಂತನ ಮನೆಯಲ್ಲಿ ಜನಿಸಿದ ಹೆಣ್ಣಿಗೆ ಸಿಕ್ಕ ಸಿಕ್ಕಾಗೆ ಬೊಗಳ್ತೇನಿಜವಾದ್ರೆ ನಮ್ಮ ತಂದೆಯವ್ರಿಗೆ ಹೇಳಿ ನಾನಿನ ಮೈ ಚರ್ಮ ಸುಲಿಬೇಕಾಗತ್ತೆ. ಮನೆಗೆ ಎಚ್ಚರ
ಎಚ್ಚರ. ಏ, ನಿಮ್ಮಪ್ಪನಂತ ನೂರಾರು ಜನ ಶ್ರೀಮಂತರಿಗೆ ಸಿಂಹ ಸ್ವಪ್ನವಾಗಿರುವ ಈ ಕಾಳಿಂಗನ ಮೇಲೆ ಕೈ ಮಾಡುವ ಧೈರ್ಯ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ, ಅವನಪ್ಪನಪ್ಪನಿಗೂ ಸಾಧ್ಯವಿಲ್ಲ.
ಏನೋ ಬಡವ ಮನೆಯಲ್ಲಿ ಬೀಸ್ಲಿಕ್ಕೆ ತುಸು ಕಾಲಲ್ಲಿದ್ದಿದ್ರು ಎಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ಯಾ? ನಮ್ಮಪ್ಪನ ಹೆಸರು ಕೇಳಿದ್ರೆ ಸುತ್ತು ಹಳ್ಳಿಗಳನ್ನೇ ಗಡಗಡನೆ ನಡುಗುತ್ತಿರುವಾಗ ನೀನವನಿಗೆ ಎದುರಾಗಿ ನಿಂತಿದ್ದೆ ನಿಜವಾದ್ರೆ ನಿನ್ನ ಕಾಲಯೋಗ ಸಮೀಪ ಬಂತಂತ ತಿಳ್ಕೊ.
ಜೀವನದ ಹಂಗು ತೊರೆದು ನಿಂತಿರುವ ಈ ಕರಿ ಕಾಳಿಂಗನಿಗೆ ಪ್ರಾಣದ ಭೀತಿಯೇ. ಪ್ರಾಪ್ತ ವಯಸ್ಸಿನಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಯೌವನವನ್ನು ಕಾಲೇಜ್ ಮಟ್ಟದಲ್ಲಿ ಸುಮ್ಮನೆ ಹಾಳು ಮಾಡಿಕೊಳ್ಳಬೇಡ. ನಿನ್ನೊಡೆಯನಾಗಿ ರತಿ ಸುಖ ಹೊಂದಲು ಬಂದಿರುವ ಈ ಮನ್ಮಥನನ್ನು ಪ್ರೇಮಿಸಿ ಬರಮಾಡಿಕೋ ನಿನ್ನ ಪ್ರಿಯಕರನಾಗಿ.
ಏಯ್, ದೂರ ಸರಿದು ನಿಂತು ಮಾತಾಡೋ ದುರಾಚಾರ ಮಾಡೋನೆ. ತಂಗಿ ಅಂತ ಒಂದು ಹೆಣ್ಣಿನ ಮೇಲೆ ಕಾಮ ಪ್ರಯೋಗ ಮಾಡ್ತಾ ಇದೆಯಲ್ಲ, ನೀನ್ಯಾವ ಹೇಳಿ ಕಳ್ಸು.
ನಮ್ಮಂತ ನವತರುಣರಿಗೆ ಎಲ್ಲರೂ ಅಕ್ಕ ತಂಗಿಯರಾಗುತ್ತಾ ಹೋದರೆ ಈ ಸಮಾಜದ ಗತಿ ಏನು ಪ್ರೇಮ? ಭಾರತೀಯ ಮಾತೆಯ ಒಡಲಲ್ಲಿ ಜನಿಸಿದ ನಾವೆಲ್ಲರೂ ಒಂದೇ ತಾಯಿಯ ಮಕ್ಕಳೆಂದು ಭಾವಿಸಬೇಡ ಪ್ರೇಮ. ಕಾಮಕ್ಕೆ ಕಣ್ಣಿಲ್ಲ, ಪ್ರೀತಿಗೆ ಬೆಲೆ ಇಲ್ಲ.
ಕರಿಮಣಿ ಸರದ ಕಾಲಯೋಗವನ್ನು ಕಳೆದುಕೊಂಡರೆ ನಿನ್ನ ಕಾಲಯೋಗ ಕಳೆದುಕೊಂಡಂತೆ ಯೋಚಿಸಿ ಮಾತನಾಡ.
ನೀನು ಬಾ ಕಾಮದ ಪಿಶಾಚಿ, ಬೊಗಳಿದ್ರೆ ಆಗೋದೆಂದು ಕರಿಮೆಣಸನ ಕಟ್ಟಿಕೊಂಡು ಸತ್ತು ಹೋಗೋದಕ್ಕಿಂತ ಶಿವನ ಸನ್ನಿಧಾನ ಸೇರುವೆ. ತಾಳಿ ಆಸೆ ವಿಷ ಬೆರೆಸಿ ಒಂದು ಹೆಣ್ಣಿನ ಜೀವನವನ್ನು ಹಾಳು ಮಾಡ್ತಾ ಇದೆಯಲ್ಲ, ನಾಚಿಕೆ ಆಗಬೇಕು ನಿನ್ನ ಹೇಸ ಜನ್ಮಕ್ಕೆ.
ನಾಚಿಕೆ, ನಾಚಿಕೆ ಎಂಬ ಮೂರಕ್ಷರದ ಅರ್ಥ ನನಗೆ ತಿಳಿದಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕುತ್ತಿರಲಿಲ್ಲ ಪ್ರೇಮ. ನಿನ್ನ ಕಾಲೇಜಿನಲ್ಲಿ ನಡೆಯುವ ಬಣ್ಣದ ಹಿಂದೆ ಹಿತೋಪದೇಶಗಳನ್ನು ನನ್ನ ಮುಂದೆ ಹೇಳಲು ಬರುತ್ತಿರುವೆಯಾ? ನಿನ್ನಂತೆ ನೂರಾರು ಆಕಾಂಕ್ಷೆ ಆಸೆ ಆಕಾಂಕ್ಷೆಗಳನ್ನು ಕಟ್ಟಿಕೊಂಡು ಗಟ್ಟಿಯಾಗಿ ಮೆಟ್ಟಿದ್ದೇನೆ ನನ್ನ ಡಿಗ್ರಿಯನ್ನು. MBBS doctor ನೀನು ಮನಸ್ಸು ಮಾಡಿದರೆ MBBS doctor ಮಡದಿಯಾಗಿ ಬಾಳಬಹುದು ಸಂತಸದೆಯೇ.
ಏನ್ ಹೇಳ್ತಾ ಇದ್ದೀರಿ ನೀವು? ನಮ್ಮ ಅಣ್ಣನ ಜೊತೆ ಕೂಡಿ ಕಲಿತ ನೀವು MBBS ಓದ್ತಾ ಇದ್ದೀರಾ? ನಿಜವಾಗ್ಲೂ ಹೇಳ್ತಾ ಇದ್ದಾರೆ ಈ ಮಾತನ್ನು?
ಹಂಬಲಿಸಿ ಒಲಿದ ಬಂದ ಹೆಣ್ಣಿನ ಮುಂದೆ ನಾನೇಕೆ ಸುಳ್ಳು ಮಾತನಾಡಲಿ ಪ್ರೇಮ? ನನ್ನ ಮಾತಿನ ಮೇಲೆ ಸಂಶಯ ಇದ್ದರೆ ನಿಮ್ಮ ಅಣ್ಣನನ್ನೇ ಕೇಳಿ.
ಹಾಗಾದ್ರೆ ನನ್ನಾಸೆ ಪೂರೈಕೆ ಆಗೋದ್ರಲ್ಲಿ ಸಂದೇಹವೇ ಇಲ್ಲ.
ಸಂದೇಹ ಬೇಕೆ ನನ್ನ ರಾಣಿ? ಆ ಸೂರ್ಯ ಚಂದ್ರರಿರುವರೆಗೂ ನಮ್ಮ ಪ್ರೀತಿಗೆ ಯಾವ ಆತಂಕವೂ ಬರುವುದಿಲ್ಲ. ಇಲ್ಲಿ ನಾನೇ ರಾಜ, ನೀನೇ ನನ್ನ ರಾಣಿ.
ಅಲ್ಲ ಅಂತ ಹೇಳಿದವರು ಯಾರು ಪ್ರಿಯಕರ?
ಹಾಗಾದರೆ ಕಲ್ಲಿನ ವೀಣೆಯಂತಿದ್ದ ಈ ಕಾಳಿಂಗನ ಮನಸ್ಸಿಗೆ ಪ್ರೇಮದ ವೀಣೆಯನ್ನು ನುಡಿಸಿ ಒಂದು ಹಾಡನ್ನು ಹಾಡಬಾರದೆ?
ನನಗಂತೂ ತುಂಬಾ ನಾಚಿಕೆ ಆಗ್ತಾ ಇದೆ.
ನಾಚಿಕೆ ಪಟ್ಟುಕೊಳ್ಬೇಡ, ಹಾಡಕಣೆ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ಪ್ರೀತಿಯ ನನ್ನ ಮಾವನಾದ ಸುರೇಶ್.